Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಭಾನುವಾರ ಮಾಡಿಕೊಳ್ಳುವ ವೆರಿ ಪವರ್ಫುಲ್ ರೆಮಿಡಿಯನ್ನು, ತುಂಬ ಸಿಂಪಲ್ ಆಗಿರುವ ರೆಮಿಡಿಯನ್ನು ತಿಳಿಸ್ತಾ ಇದ್ದೀನಿ. ಈ ಭಾನುವಾರ ಮೇ ನಾಲ್ಕನೇ ತಾರೀಕು ನಮಗೆ ರವಿ ಪುಷ್ಯಾಮೃತ ಯೋಗ ಬಂದಿದೆ. ರವಿ ಪುಷ್ಯಾಮೃತ ಯೋಗ ಅಂದರೆ ಪುಷ್ಯಮಿ ಅನ್ನೋದು ನಮಗೆ ತಿಂಗಳಲ್ಲಿ ಬರ್ತಾನೆ ಇರುತ್ತೆ. ವಿಶೇಷ ಏನಿರುತ್ತೆ ಅನ್ನೋದು ನಿಮ್ಗೆ ಅನ್ನಿಸ್ಬಹುದು. ಆದರೆ ಪುಷ್ಯಮಿಯ ದಿನ ಯಾವ ನಕ್ಷತ್ರ ಬಂದಿರುವಂಥ ದಿನಗಳು ಎರಡಿದೆ. ಅಂದರೆ ಗುರುವಾರ ಪ್ಲಸ್ ಭಾನುವಾರ, ಈ ಎರಡೂ ದಿನಗಳಲ್ಲಿ ಪುಷ್ಯಮಿ ನಕ್ಷತ್ರ ಬಂದರೆ ನಮಗೆ ಒಂದು ಅಮೃತ ಸಿಕ್ಕಿದ ಹಾಗೆ ತುಂಬ ಅದ್ಭುತವಾಗಿರುತ್ತೆ. ನಮ್ಮ ಕಷ್ಟಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ, ಸಮಸ್ಯೆಗಳನ್ನು ದೂರ ಮಾಡ್ಕೊಳ್ಳೋದಕ್ಕೆ, ಕಣ್ಣೀರು ಬಾಧೆಗಳನ್ನು ಒರೆಸೋದಕ್ಕೆ ನಮಗೆ ಒಂದು ಅಮೃತ ಅಂತಲೇ ಹೇಳ್ಬಹುದು ಸ್ನೇಹಿತರೆ. ಅಮೃತ ಸಿಕ್ಕಿದ್ರೆ ಯಾವ ಥರ ಒಂಥರ ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ, ಆ ಥರ ಅಷ್ಟೇ ಒಳ್ಳೆಯ ಗಳಿಗೆಗಳು ಅನ್ನೋದು ನಮಗೆ ಸಿಗುತ್ತೆ. ಅದೇ ಈ ಅಮೃತ ಸಿದ್ಧಿ ಯೋಗ ಅಂತ ನಾವು ಹೇಳ್ಬಹುದು. ಅಂದರೆ ಪುಷ್ಯಮಿ ನಕ್ಷತ್ರ ಅಂದರೆ ಅಷ್ಟು ವಿಶೇಷವಾಗಿರುತ್ತೆ. ಇದನ್ನು ನಾವು ಭಾನುವಾರ ಬಂದರೆ ರವಿ ಪುಷ್ಯಮಿ ಅಂತ ಹೇಳ್ತೀವಿ. ರವಿ ಪುಷ್ಯಮಿ ಯೋಗದ ದಿನ ಚಿನ್ನ, ಬೆಳ್ಳಿ, ಬೆಲೆ ಬಾಳುವಂಥ ವಸ್ತುಗಳು, ಕಾರು, ಫೋನು, ಬೈಕು ನೀವೇನಾದರೂ ತಗೊಳ್ಬಹುದು. ಪ್ರಾಪರ್ಟಿಗಳನ್ನು ತಗೊಳ್ಳೋದಕ್ಕೆ ನೀವೇನಾದರೂ ಆ ದಿನ ಹೋಗಬಹುದು, ನೋಡಬಹುದು. ಸ್ವಂತ ಮನೆ ಅಥವಾ ಬಾಡಿಗೆ ಮನೆಗೆ ನೀವು ಶಿಫ್ಟ್ ಆಗಬಹುದು. ಸುಮಾರು ಜನಕ್ಕೆ ಇನ್ನೊಂದು ಒಂದು ಬಾಡಿಗೆ ಮನೆಯಿಂದ ಮತ್ತೊಂದು ಬಾಡಿಗೆ ಮನೆಗೆ ಹೋಗಬೇಕು ಅಂದ್ಕೊಂಡಿದ್ದೀವಿ ಅಂತಂದರೆ ಇಂತಹ ಒಳ್ಳೆಯ ದಿನಗಳಲ್ಲಿ ನೀವು ಆರಾಮಾಗಿ ಶಿಫ್ಟ್ ಮಾಡಬಹುದು. ಅಂದರೆ ಆ ದಿನ ಹೋಗಿ ಹಾಲು ಉಕ್ಸ್ಬಿಟ್ಟು ನಿಮ್ಮ ಕೆಲಸಗಳನ್ನು ಪ್ರಾರಂಭ ಮಾಡಬಹುದು. ಮಕ್ಕಳಿಗೆ ಏನಾದರೂ ನೀವು ಟ್ಯೂಷನ್ಗೆ ಹಾಕಬೇಕು ಅಂದ್ಕೊಂಡಿದ್ದೀರಾ, ಡ್ಯಾನ್ಸ್ ಕ್ಲಾಸ್ಗೆ ಹಾಕಬೇಕು ಅಂದ್ಕೊಂಡಿದ್ರೆ, ಅಥವಾ ಸಿಂಗಿಂಗು ಏನೇ ಇರಬಹುದು ಸ್ನೇಹಿತರೆ, ನಿಮ್ಮ ಮಕ್ಕಳಿಗೋಸ್ಕರ, ಫ್ಯೂಚರ್ಗೋಸ್ಕರ ಅದರ್ ಆ್ಯಕ್ಟಿವಿಟೀಸನ್ನು ಕಲಿಸ್ಕೊಡ್ಬೇಕು. ಅವ್ರಿಗೆ ತುಂಬಾ ಆಸಕ್ತಿ ಇದೆ ಅವ್ರಿಗೆ ಅಂತ ಹೇಳಿದ್ರೆ ಭರತನಾಟ್ಯಂ ಈ ಥರ ಏನೇ ಇರಬಹುದು. ಮಕ್ಕಳೇ ದೊಡ್ಡೋರು ಯಾರಿಗೂ ಏನು ವ್ಯತ್ಯಾಸ ಇಲ್ಲ, ಯಾರು ಬೇಕಾದರೂ ಇದನ್ನು ಪ್ರಾರಂಭ ಮಾಡಬಹುದು. ಈ ದಿನಗಳಲ್ಲಿ ಏನಾದರೂ ನೀವು ಬಿಸ್ನೆಸ್ ಮಾಡ್ತಾಯಿದ್ರೆ ಒಂದು ಬುಕ್ಲೆಟ್ ಅಂತ ಇಟ್ಕೊಂಡಿರ್ತೀರ. ಅಂದರೆ ನೀವು ಆ ಲೆಕ್ಕಗಳನ್ನು ಬರೆಯೋದಕ್ಕೆ ಬುಕ್ಕು ಮೇಂಟೈನ್ ಮಾಡ್ತಾ ಇರ್ತಾರಲ್ವ, ಬುಕ್ಕನ್ನು ಬದಲಾಯಿಸ್ಕೊಳ್ಬಹುದು, ಹೊಸದಾಗಿ ತಗೊಂಡು ಬಂದು ಆ ದಿನ ಪೂಜೆ ಮಾಡಬಹುದು, ಪ್ರಾರಂಭ ಮಾಡಬಹುದು. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಬಿಸ್ನೆಸ್ ತುಂಬ ಚೆನ್ನಾಗಾಗುತ್ತೆ. ಮುಂದೆ ಎಲ್ಲ ರೀತಿಯ ಒಂದು ಅವಕಾಶಗಳು, ಆಪರ್ಚುನಿಟೀಸ್ ಅನ್ನೋದು ಬರುತ್ತೆ. ಅದಕ್ಕೆ ಅಷ್ಟು ಚೆನ್ನಾಗಿರುವಂಥ ಒಂದು ದಿನ ಇದೆ. ಇದನ್ನು ನೀವು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ.
ಏನಾದರೂ ನಿಮ್ಮ ಲೈಫಲ್ಲಿ ಕೆಟ್ಟ ಘಟನೆಗಳಿದ್ದರೆ ಅದನ್ನು ಮರ್ತು ಬಿಡ್ತೀವಿ, ಅಥವಾ ಹೊಸದಾಗಿ ನಾವೇನಾದರೂ ಸಂಕಲ್ಪ ಮಾಡ್ಕೊಳ್ಬೇಕು, ದೃಢವಾದ ನಿರ್ಧಾರವನ್ನು ತಗೊಳ್ಬೇಕು ಅಂದರೆ ಈ ದಿನಗಳಲ್ಲಿ ಎಲ್ಲ ಒಳ್ಳೆಯ ವಿಚಾರಗಳನ್ನು ನೀವು ರಿಸೀವ್ ಮಾಡ್ಕೊಳ್ಳೋದಕ್ಕೆ ಒಂದು ಬೆಸ್ಟ್ ಡೇ ಅಂತ ಹೇಳ್ತೀನಿ. ಇದನ್ನು ನೀವು ಆರಾಮಾಗಿ ಮಾಡ್ಕೊಳ್ಬಹುದು. ಹಾಗೆ ನಮಗೆ ರವಿವಾರ ಬೇರೆ ಕೂಡಿ ಬಂದಿದೆ ಅಲ್ವಾ, ಮಕ್ಕಳಿಂದ ದೊಡ್ಡವರ ತನಕ ಬೆಳಗ್ಗೆ ಎದ್ದಾಗ ನೀವು ಸ್ನಾನ ಮಾಡ್ತೀರಾ, ಕೈ ಕಾಲು ಮುಖ ತೊಳ್ಕೊಳ್ತೀರೋ, ಸೂರ್ಯ ಭಗವಾನನಿಗೆ ಓಂ ಆದಿತ್ಯ ದೇವಾಯ ನಮಃ ಅಂತ ಹೇಳ್ಕೊಂಡಿದ್ದೆ ಅರ್ಘ್ಯವನ್ನು ಬಿಡಿ, ಎಷ್ಟು ಚೆನ್ನಾಗಿರುತ್ತೆ. ಈ ಥರ ಬಿಟ್ಟಾಗ ಆರೋಗ್ಯ ಚೆನ್ನಾಗಿರುತ್ತೆ, ತೇಜಸ್ಸು ಅನ್ನೋದು ಬರುತ್ತೆ, ನಮ್ಮ ಲೈಫಲ್ಲಿ ನಾವು ಮುಂದೆ ಹೋಗೋದಕ್ಕೆ ಹುಮ್ಮಸ್ಸು ಅನ್ನೋದು ಬರುತ್ತೆ, ಏನೇ ಬಂದರೂ ಅದನ್ನು ಜಯಿಸ್ತೀವಿ ಅನ್ನುವ ಆತ್ಮಸ್ಥೈರ್ಯ ಅನ್ನೋದು ಸಿಗುತ್ತೆ. ನಮಗೆ ಪ್ರತ್ಯಕ್ಷವಾಗಿ ಕಾಣಿಸುವಂಥ ಭಗವಾನನು ಆ ತಂದೆಗೆ ನೀವು ಅರ್ಘ್ಯವನ್ನು ಬಿಡಿ, ತುಂಬ ಒಳ್ಳೆಯದಾಗುತ್ತೆ. ಹಾಗೂ ಈ ಒಂದು ದಿನ ಅಂದರೆ ಭಾನುವಾರದ ದಿನಗಳಲ್ಲಿ ಮಾಡಿಕೊಳ್ಳುವ ಒಂದು ಅದ್ಭುತವಾದ ಪರಿಹಾರಗಳ ಜೊತೆ ನಿಮಗೆ ಮತ್ತೊಂದು ನಮಗೆ ರವಿ ಪುಷ್ಯಮಿ ಯೋಗ ಕೂಡಿ ಬಂದಿರೋದ್ರಿಂದ ವಿಳಂಬ ಆಗ್ತಾಯಿದೆ, ಮದುವೆ ಮಕ್ಕಳಾಗ್ತಾ ಇಲ್ಲ, ದೊಡ್ಡ ದೊಡ್ಡ ಸಮಸ್ಯೆಗಳು ಕಾಡ್ತಾ ಇದೆ ಅಂತ ಹೇಳುವಂಥವರು ನೀವು ಅರಳಿ ಮರ ಅಥವಾ ಅಂದರೆ ಅರಳಿ ಸಸಿ ಅಥವಾ ಬೇವಿನ ಸಸಿ ಎಷ್ಟು ಸಿಕ್ಕಿದ್ರೆ ಒಂದು ಮಿನಿಮಮ್ ಒಂದು ಐದು, ಇಲ್ಲ ಅಂದರೆ ಒಂದಾದರೂ ನೀವು ಎಲ್ಲಾದರೂ ಖಾಲಿ ಜಾಗದಲ್ಲೋ ದೇವಸ್ಥಾನಗಳಲ್ಲೋ ನೆಡಿ, ಆ ಥರ ನೆಟ್ಬಿಟ್ಟು ನೀರನ್ನು ಹಾಕ್ಬಿಟ್ಟು ಬನ್ನಿ. ಆ ದಿನ ಪ್ರಾರಂಭ ಮಾಡಿದ್ರೆ ಅಂದರೆ ಭಾನುವಾರ ನಮಗೆ ರವಿ ಪುಷ್ಯಮಿ ಯೋಗ ಕೂಡಿ ಬಂದಿರೋ ದಿನ ಮಾಡಬೇಕು ಅಷ್ಟೇ. ಆ ದಿನ ಮಾಡಿದ್ರೆ ನಿಮ್ಮ ಲೈಫ್ ಎಲ್ಲ ಬ್ರೈಟಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇನ್ನು ಬೆಳಗ್ಗೆನೆ ಈ ಪರಿಹಾರವನ್ನು ಮಾಡ್ಕೊಳ್ಬೇಕು. ನೀವು ಭಾನುವಾರ ಲೇಟಾಗಿ ಎದ್ದರೂ ಅಷ್ಟೇ ಅಥವಾ ಬೇಗ ಎದ್ದರೂ ಅಷ್ಟೇ ಮ್ಯಾಟ್ರ್ ಆಗೋದಿಲ್ಲ. ನೀವು ಎದ್ದಾಗ ಬಾಗಿಲು ತೆಗೆದ ಮೇಲೆ ತೆಗೆದ ತಕ್ಷಣ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಒಣಮೆಣಸಿನಕಾಯಿ ನಾಲ್ಕು ತಗೊಳ್ಳಿ, ತೊಟ್ಟೆಲ್ಲ ಇರಬೇಕು, ಕಲ್ಲುಪ್ಪನ್ನು ತಗೊಳ್ಬೇಕು. ಈ ಥರ ನಾನು ಇಲ್ಲಿ ನೋಡಿಸಿದ್ದೀನಿ ನೋಡಿ, ಆ ಥರ ನೀವು ಸ್ವಲ್ಪ ಸ್ವಲ್ಪ ಉಪ್ಪನ್ನು, ಕಲ್ಲುಪ್ಪನ್ನು ಎರಡು ಮೆಣಸಿನ್ಕಾಯಿ ಎರಡೆರಡು ಇಡಬೇಕು. ಇದರಲ್ಲಿ ನಮಗೆ ಶತ್ರುಗಳ ಭಯ ಅಥವಾ ಶತ್ರುಗಳು ಕೊಡ್ತಾ ಇರುವಂಥ ಕಾಟ, ಅದರಿಂದ ಪಾರಾಗಬೇಕು. ಮನೆಯಲ್ಲಿ ಹೊರಗಡೆ ಎಲ್ಲೇ ಆಗಿರಬಹುದು ಶತ್ರುಗಳು, ಹಿತಶತ್ರುಗಳು, ಅವರಿಂದ ಒಂದು ಬೇರೆ ರೀತಿಯ ಸಮಸ್ಯೆಗಳು ನಮಗೆ ತುಂಬಾ ಕಾಡ್ತಾ ಇದೆ. ಆ ಸಮಸ್ಯೆಗಳಿಂದ ಸುಮ್ ತುಂಬ ಸಫರ್ ಆಗ್ತಾ ಇದ್ದೀವಿ, ಲೈಫ್ ಬೇಡ ಅನಿಸ್ತಾ ಇದೆ, ಮನೆಯಲ್ಲಿ ತುಂಬ ಕಿರಿಕಿರಿ, ಎಲ್ಲಿ ನೋಡಿದ್ರೂ ಒಂಥರ ನೆಗೆಟಿವ್ ಆಗೇ ಇರುತ್ತೆ ಅಂತಂದ್ಬಿಟ್ಟು ಯಾರಿಗೆ ತುಂಬಾ ಲೈಫಲ್ಲಿ ಕಣ್ಣೀರು ಹಾಕ್ತಾ ಇರ್ತಾರೆ ನೋಡಿ, ಕಷ್ಟಪಡ್ತಾ ಇರ್ತಾರೆ, ಅಂಥವ್ರು ಮಾತ್ರ ಭಾನುವಾರ ಮಾತ್ರ ಇದನ್ನು ಮಾಡ್ಕೊಳ್ಳಿ. ಭಾನುವಾರ ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಮಾತ್ರ ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ಒಳ್ಳೆ ರಿಸಲ್ಟನ್ನು ಕೊಡುವಂಥದ್ದು. ಬೆಳಗ್ಗೆನೇ ಮಾಡ್ಕೊಳ್ಬೇಕು ಇದನ್ನು, ಯಾಕಂದರೆ ನಾವು ಎದ್ದ ಕೂಡಲೇ ಬಾಗಿಲು ತೆಗಿತೀವಲ್ವ ಮೇಯ್ನ್ ಡೋರು, ಆವಾಗ ಮಾಡ್ಕೊಳ್ಳಿ. ತೆಗೆದಿದ್ದೆ ಕೈಯಲ್ಲಿ ಇಟ್ಕೊಳ್ಳಿ. ಇದನ್ನು ಇಟ್ಕೊಂಡಿದ್ದೆ ನಾವು ಹೊಸ್ಲು ಪೂಜೆ ಮಾಡ್ಕೊಳ್ಳೋದಕ್ಕೆ ಯಾವ ಥರ ಹೊಸ್ಲತ್ರ ನಿಂತ್ಕೊಳ್ತೀವಿ ಆ ಥರ ಹೊಸ್ಲತ್ರ ನೀವು ಇದನ್ನು ಎರಡೂ ಕೈಗಳಲ್ಲಿ ಇಟ್ಕೊಂಡಿದ್ದೆ ಎರಡೂ ಕೈಗಳಲ್ಲಿ ನೀವು ದೃಷ್ಟಿಯನ್ನು ತೆಗೀರಿ. ನಿಮಗೆ ಯಾವ ಥರ ತೋಚುತ್ತೋ ಆ ಥರ, ಹೀಗೇ ತೆಗಿಬೇಕು ಅಂತೇನೂ ಇಲ್ಲ. ಈ ಥರ ತೆಗೆದು ಬಿಟ್ಟಿದ್ದೆ ಒಂದು ಪೇಪರಲ್ಲಾದರೂ ಹಾಕ್ಕೊಳ್ಳಿ, ಕವರಲ್ಲಾದರೂ ಹಾಕ್ಕೊಳ್ಳಿ. ಹಾಕ್ಕೊಂಡಿದ್ದೆ ಸೀದಾ ಯಾರು ತುಳಿದೇ ಇರುವ ಕಡೆ ಹೋಗ್ಬಿಟ್ಟಿದ್ದೆ ಸ್ವಲ್ಪ ಜಾಗದಲ್ಲಿ ಹಾಕ್ಬಿಟ್ಟು ಬರಬೇಕು. ನೀವು ನಿಮ್ಮ ಮನೆಯ ಹೊರಗಡೆ ನಿಮಗೆ ಕೈ ಕಾಲು ಮುಖ ತೊಳ್ಕೊಳ್ಳೋದಕ್ಕೆ ವ್ಯವಸ್ಥೆ ಇದ್ದರೆ ತುಂಬ ಬೆಸ್ಟು. ನಿಮ್ಮ ಮನೆಯಲ್ಲಿರುವ ಎಲ್ಲ ನೆಗೆಟಿವಿಟಿನ ನೀವು ಈ ಒಣಮೆಣಸು ಹಾಗೆ ಇದರಲ್ಲಿ ಎಳ್ಕೊಂಡು ತಗೊಂಡೋಗಿರ್ತೀರ. ಕಲ್ಲುಪ್ಪು ಅನ್ನೋದು ಹಾಗೆ ನಮಗೆ ಶತ್ರುಗಳಿರ್ತಾರಲ್ವ, ಹಿತಶತ್ರುಗಳು, ಅವ್ರನ್ನೆಲ್ಲ ಕೂಡ ಧ್ವಂಸ ಮಾಡೋದಕ್ಕೆ, ಅಂದರೆ ಅವ್ರು ನಮ್ಗೆ ಯಾವುದೇ ರೀತಿಯ ಅಪಕಾರ ಹಾನಿ ಮಾಡೋದು ಮಾಡಿದ್ರೂ ಕೂಡ ಅದು ನಮಗೆ ತಾಗದೇ ಇರುವ ರೀತಿಯಲ್ಲಿ ನಮಗೆ ಬರುವಂಥ ಕಷ್ಟಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಈ ಪರಿಹಾರಗಳು. ಇದನ್ನು ತಗೊಂಡೋಗಿ ಹಾಕಿ ಬಂದು ಕೈ ಕಾಲು ಮುಖ ತೊಳ್ಕೊಳ್ಳಿ. ಇನ್ನು ಒಣಮೆಣಸು ಅದರಲ್ಲಿ ಸೀಡ್ಸ್ ಇರುತ್ತಲ್ವ, ಒಣಮೆಣಸಿನ ಕಾಯಿಯಲ್ಲಿ ಸೀಡ್ಸ್ ಇರುತ್ತಲ್ವ, ಆ ಸೀಡ್ಸನ್ನು ನೀವು ಒಂದಷ್ಟು ಕಲೆಕ್ಟ್ ಮಾಡಿಕೊಂಡು ಅರ್ಘ್ಯವನ್ನು ಬಿಡುವಾಗ ಸೂರ್ಯ ಭಗವಾನನಿಗೆ ತಾಮ್ರದ ಚೊಂಬಲ್ಲಿ ನೀರು ತಗೊಳ್ತೀರ, ಶುದ್ಧವಾದ ನೀರು ತಗೊಳ್ತೀರ, ಅದರಲ್ಲಿ ಒಣಮೆಣಸಿನಕಾಯಿಯ ಸೀಡ್ಸನ್ನು ಹಾಕ್ತೀರ. ಹಾಕಿಬಿಟ್ಟು ಅರ್ಘ್ಯವನ್ನು ಬಿಡಿ. ಈ ಥರ ಏನಾದರೂ ನೀವು ಒಂದು ಏಳು ಭಾನುವಾರಗಳು ಬಿಟ್ಟಾಗ ಅರ್ಘ್ಯವನ್ನು ನೋಡಿ ನಿಮ್ಮ ಮನೆಯಲ್ಲಿ ಯಾವ ಥರ ಚೆನ್ನಾಗಿರುತ್ತೆ ಅಂತ. ಇದನ್ನು ಮಾಡ್ಕೊಂಡ ಮೇಲೆ ನೀವು ನಿಮಗೆ ನೀವೇ ಹೇಳ್ಕೊಳ್ಬಹುದು. ನಿಮಗಿರುವ ಸಮಸ್ಯೆಗಳು, ಬಾಧೆಗಳು, ಕಣ್ಣೀರು, ಕಠಿಣ ಸಮಸ್ಯೆಗಳು ಏನೆಲ್ಲ ಹೇಳಿದೆ ಅದೆಲ್ಲವೂ ಕೂಡ ಮಾಯ ಆಗಿಬಿಡುತ್ತೆ. ಮಾಡ್ಕೊಂಡು ನೋಡಿ, ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.